Hello guys, welcome to PRS Talks. ಇವತ್ತಿನ ನನ್ನ ವೀಡಿಯೋದಲ್ಲಿ ನಾನು ನಿಮಗೆ ಒಂದು ಪ್ರಾಡಕ್ಟ್ ರಿವ್ಯೂನ ತೋರಿಸ್ಕೊಡ್ತಾ ಇದ್ದೀನಿ. ವೀಡಿಯೋನ ಕೊನೆ ತನಕ ಸ್ಕಿಪ್ ಮಾಡೋದಲ್ಲೇ ನೋಡಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ನ್ಯೂಟ್ರಿಪ್ರೋ ಅವರ 500 watts juice mixer grinder. ಇದು ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ಈ ರಿವ್ಯೂಸ್ನ ಕೊಡ್ತಾ ಇರುವಂಥದ್ದು. ಇದರಲ್ಲಿ 2 ಕಲರ್ಸ್ ಬರುತ್ತೆ, ಗೋಲ್ಡನ್ ಆ್ಯಂಡ್ ಸಿಲ್ವರ್ ಕಲರು. ನಾನು ಸಿಲ್ವರ್ ಕಲರ್ನ ಪರ್ಚೇಸ್ ಮಾಡಿದ್ರೆ ನನಗೆ ಇಷ್ಟ ಆಯಿತು ಸಿಲ್ವರ್ ಕಲರು. ನಾನು ನಿಮಗೆ ಜ್ಯೂಸ್ ಮಾಡಿ ತೋರಿಸ್ತೀನಿ ಇಲ್ಲಿ ಯಾವ ಥರ ಸ್ಮೂತಾಗಿ ಗ್ರೈಂಡ್ ಆಗುತ್ತೆ ಅಂತ. ಇದರಲ್ಲಿ 2 ಜಾರ್ಸ್ ಬರುತ್ತೆ, ಒಂದು ಚಿಕ್ಕದು ಒಂದು ದೊಡ್ಡದು. ಚಿಕ್ಕದ್ರಲ್ಲಿ ನೀವು ಪೌಡ್ರ್ ಮಾಡ್ಕೊಬೋದು, ಇನ್ನೊಂದರಲ್ಲಿ ಜ್ಯೂಸ್ ಇನ್ನೇನಾದರೂ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ಕ್ವಿಕ್ಕಾಗಿ ಮಾಡ್ಕೊಳಕ್ಕಾಗತ್ತೆ. ನಾನು ಇದರಲ್ಲಿ ಒಂದು 4-5 ಸಲ ಜ್ಯೂಸ್ನ ಆಲ್ರೆಡಿ ಮಾಡಿದ್ದೀನಿ ಕೂಡ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ರಿವ್ಯೂಸ್ನ ಕೊಡ್ತಾ ಇರುವಂಥದ್ದು. ಸೊ ನಿಮಗೆ ಬೇಕು ಅಂತ ಹೇಳಿದ್ರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಲಿಂಕ್ ಬೇಕು ಅಂದರೆ ಕೇಳಿ, ಖಂಡಿತವಾಗ್ಲೂ ಸೆಂಡ್ ಮಾಡ್ತೀನಿ. ಹಾಗೆ ಇದನ್ನು ಬೇಕು ಅಂದರೆ ಕ್ಯಾರಿ ಮಾಡ್ಬೋದು ಸಪ್ರೇಟಾಗಿ. ಇದಕ್ಕೆ ಎರಡಕ್ಕೂ ಕೂಡ ಮುಚ್ಚಳ ಕೂಡ ಬರುತ್ತೆ, ಬೇಕು ಅಂದರೆ ಕ್ಯಾರಿ ಕೂಡ ಮಾಡೋಕ್ಕಾಗತ್ತೆ. ಸೊ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ನಾನು ಯೂಸ್ ಮಾಡಿದ್ದೀನಿ, ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, ಅಲ್ಲಿ ತನಕ ಎಲ್ಲರಿಗೂ bye bye, take care.